ಭಾರತಿ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತಿ. ಅತ್ಯಂತ ಪವಿತ್ರವಾದ ಈ ವೈಶಾಖ ಶುಕ್ಲ ಪಂಚಮಿ ನಮ್ಮೆಲ್ಲರ ಆದಿಗುರುಗಳಾದ ಭಗವತ್ಪಾದ ಶಂಕರಾಚಾರ್ಯರ ಜನ್ಮದಿನ ಅಂತ ಹೇಳಿ ಸುಮಾರು 150 ವರ್ಷಗಳ ಹಿಂದಿನಿಂದ ಆಚರಿಸಿಕೊಂಡು ಬಂದಿದ್ದೇವೆ. ನಮ್ಮ ಧರ್ಮ, ನಾವು ಧರ್ಮ ಅಂದಿದ ತಕ್ಷಣ ಅದನ್ನು ಸನಾತನ ಧರ್ಮ ಅಂತ ಬೇರೆ ಹೇಳೋದೇ ಬೇಡ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹುಟ್ಟು ಬೆಳೆದವರೆಲ್ಲರಿಗೂ ಧರ್ಮ ಅಂದರೆ ಸನಾತನ ಧರ್ಮ. ಅಂತಹ ಸನಾತನ ಧರ್ಮದ ಬಹಳ ಕಷ್ಟ ಕಾಲದಲ್ಲಿ ಪರಮಶಿವ ಆದಿಶಂಕರರಾಗಿ ಕೇರಳದ ಕಾಲಡಿ ಕ್ಷೇತ್ರದಲ್ಲಿ ಸುಮಾರು 1230 ವರ್ಷಗಳ ಹಿಂದೆ ಜನ್ಮವೆತ್ತಿ ನಮ್ಮ ಸನಾತನ ಧರ್ಮದ ಪುನರುತ್ಥಾನಕ್ಕೆ ನಾಂದಿ ಹಾಡಿದರು ಅಂತ ಹೇಳಿ ನಾವೆಲ್ಲರೂ ನಂಬುತ್ತೇವೆ. ಅದರಂತೆ ಜೀವನವನ್ನು ನಡೆಸ್ತಾ ಇದ್ದೇವೆ. ಆದಿಶಂಕರರ ತತ್ವದ ಬಗ್ಗೆ ಸಾಮಾನ್ಯ ಜನರಿಗೆ ಎಷ್ಟು ತಿಳುವಳಿಕೆ ಇದೆ ಎಂಬುದು ಒಂದು ದೊಡ್ಡ ಪ್ರಶ್ನೆ. ಯಾಕೆ ಅಂತಂದರೆ ಆದಿಶಂಕರರು ಎಲ್ಲವೂ ಬ್ರಹ್ಮ, ಬೇರೆ ಏನೂ ಇಲ್ಲ, ನಾನು ಬ್ರಹ್ಮ, ನೀನು ಬ್ರಹ್ಮ, ಅದು ಬ್ರಹ್ಮ, ಇದು ಬ್ರಹ್ಮ, ಸರ್ವವೂ ಬ್ರಹ್ಮ ಅಂತ ಹೇಳಿ ವ್ಯಾಖ್ಯಾನಿಸಿದ್ದಾರೆ. ಅಂತಹ ಸೂಕ್ಷ್ಮವಾದ ತತ್ವವನ್ನು ಅರಿತುಕೊಳ್ಳೋದಕ್ಕೆ ನಮ್ಮಂತಹ ಸಾಮಾನ್ಯ ಜನರ ಬುದ್ಧಿ ಭ್ರಮಣೆಗೆ ಕಾಲಾವಕಾಶವಿಲ್ಲ. ತುಂಬ ಪರಿಶ್ರಮ ಪಟ್ಟರೆ ಮಾತ್ರ ಅವ್ರು ಏನು ಹೇಳಿದ್ರು ಅದನ್ನು ನಾವು ಅರ್ಥಕೊಳ್ಬೋದೇ ಹೊರತು, ಪರಿಶ್ರಮ ಪಡದೆ ಸುಮ್ಮನೆ ಏನೋ ಒಂದು ಪುಸ್ತಕ ನೋಡ್ಬಿಡ್ತೀನಿ ಅಥವಾ ಯಾರೋ ಹೇಳಿದ್ದನ್ನು ಕೇಳಿಬಿಡ್ತೀನಿ ಅಂತ ಹೇಳಿದ್ರೆ ಅವರ ತತ್ವ ಸಿದ್ಧಾಂತವನ್ನು ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಅವರ ತಾತ್ವಿಕವಾದ ಸಿದ್ಧಾಂತದ ಬಗ್ಗೆ ಹೆಚ್ಚಿಗೆ ಮಾತಾಡೋದಕ್ಕೆ ಇಷ್ಟಪಡುವುದಿಲ್ಲ. ಸುಮಾರು 1230 ವರ್ಷಗಳ ಹಿಂದೆ ನಮ್ಮ ಪರಿಸ್ಥಿತಿ ಏನಿತ್ತು ಅಂತ ಒಂದು 2 ನಿಮಿಷ ಚಿಂತನೆ ಮಾಡಿ ನೋಡಿದರೆ, ಇವತ್ತು ನಾವು ಯಾವೊಂದು ಕಾಲಘಟ್ಟದಲ್ಲಿದ್ದೀವೋ ಪ್ರಾಯಶಃ ಅವತ್ತು ಅದೇ ತರಹದ ಕಾಲಘಟ್ಟದಲ್ಲಿ ನಮ್ಮ ಜೀವನ ಶೈಲಿ ಇತ್ತು.
ದೇವರಿದ್ದಾನ ಎಂಬುವ ಪ್ರಶ್ನೆಗೆ ಇಲ್ಲ ಅಂತ ಹೇಳೋರೇ ಜಾಸ್ತಿ ಇದ್ದರೆ ಹೊರತು ಹೌದು ಇದ್ದಾನೆ ಅಂತ ನಂಬುವವರು ಜಾಸ್ತಿ ಇರಲಿಲ್ಲ. ಪ್ರಮಾಣ ಏನು ಅಂತ ಕೇಳ್ತಿದ್ರು. ಪ್ರಮಾಣ ನಮಗೆ ವೇದೋಕ್ತವಾದದ್ದು ಅಂತ ಹೇಳಿದ್ರೆ ವೇದಗಳನ್ನೇ ನಂಬಲ್ಲ ನಾನು ಅಂತ ಹೇಳೋನಿಗೆ ನಾನು ಇನ್ನು ದೇವರ ಬಗ್ಗೆ ಏನು ಹೇಳೋದು? ಅಂತಹ ಒಂದು ಕಾಲಘಟ್ಟದಲ್ಲಿ ಪ್ರತಿಯೊಬ್ಬರಿಗೂ ಆದಿಶಂಕರರು ಬನ್ನಿ ಚರ್ಚೆ ಮಾಡೋಣ, ಚರ್ಚೆಯಲ್ಲಿ ನಾನು ಸೋತರೆ ನೀವು ಹೇಳಿದ್ದನ್ನು ನಾನು ಕೇಳ್ತೀನಿ, ನಾನು ಹೇಳೋದು ಸರಿ ಅಂತಂದರೆ ನೀವು ನನ್ನ ಶಿಷ್ಯನಾಗಿ ನಮ್ಮ ಸನಾತನ ಧರ್ಮವನ್ನು ಮುಂದೆ ತಗೊಂಡು ಹೋಗೋಣ ಅಂತ ಹೇಳಿದ ಪ್ರಥಮ ಗುರು ಆದಿಶಂಕರಾಚಾರ್ಯರು. ಆ ಕಾರಣಕ್ಕಾಗಿ ಯಾರೇ ಸನಾತನ ಧರ್ಮ ಅನುಯಾಯಿಯಾದರೂ ಅವರೆಲ್ಲರೂ ಬೇರೆ ಸಿದ್ಧಾಂತಗಳು ಎಷ್ಟು ಬೇಕಾದ್ರೂ ಇರ್ಬೋದು, ಆದಿಗುರು ಅಂತ ಬಂದಾಗ ನಮ್ಮ ಧರ್ಮಕ್ಕೆ ದಾರಿ ತೋರಿಸ್ಕೊಟ್ಟಂತಹ ಗುರು ಯಾರು ಅಂದರೆ ಆದಿಶಂಕರರು ಅಂತ ಹೇಳಿ ನಾವೆಲ್ಲರೂ ಕೈ ಮುಗಿದು ಅವರನ್ನು ದಿನನಿತ್ಯ ವಂದಿಸ್ತೇವೆ, ಪ್ರಾರ್ಥಿಸ್ತೇವೆ. ಇವತ್ತಿನ ಪರಿಸ್ಥಿತಿ ತಗೊಂಡು ಯೋಚಿಸಿದಾಗ ಅವತ್ತು 1200 ವರ್ಷಗಳ ಹಿಂದೆ ನಮ್ಮ ದೇಶದ ಭೌಗೋಳಿಕವಾಗಿ ಯಾವ ಸ್ಥಿತಿ ಇತ್ತು, ಎಷ್ಟು ರಾಜರಿದ್ದರು, ಎಷ್ಟು ರಾಜ್ಯಗಳಿತ್ತು, ಎಷ್ಟು ಪಾಳೆಗಾರರಿದ್ದರು, ಎಲ್ಲವನ್ನೂ ಒಂದು ಮಾಡಿ ನಮ್ಮ ಭಾರತ ದೇಶವನ್ನು ಅಖಂಡ ಭಾರತ ಅಂತ ಹೇಳಿ ಮನಸ್ಸಿಗೆ ತರುವಂತಹ ಒಂದು ಕೆಲಸವನ್ನು ಆದಿಶಂಕರರು ಮಾಡಿದ್ರಲ್ಲ, ಇದಕ್ಕಿಂತ ದೊಡ್ಡ ಕೆಲಸ ಇನ್ಯಾರು ಮಾಡಕ್ಕೆ ಸಾಧ್ಯವಾ? ಪ್ರಾಯಶಃ ಈ 200, 1200 ಯಾರು ಮಾಡೂ ಇಲ್ಲ, ಮುಂದೆ ಇದು ಏನಾಗುತ್ತೆ ಗೊತ್ತಿಲ್ಲ, ಆ ದೇವರೇ ತಿರ್ಗಾ ಬರಬೇಕು. ಅದನ್ನು ಅವತ್ತು ಅವರು ನಮಗೆ ತೋರಿಸ್ಕೊಟ್ರು. ಅವರು ತಾವು ಮಾಡಿದಂತಹ ಒಂದು ದೊಡ್ಡ ಕೆಲಸವನ್ನು ಸದಾಕಾಲ ಜನರಿಗೆ ಇದು ಲಭ್ಯವಾಗಬೇಕು ಅಂತ ಹೇಳಿ ನಮ್ಮ ದೇಶದ ನಾಲ್ಕು ದಿಕ್ಕುಗಳಲ್ಲಿ ನಾಲ್ಕು ಆಮ್ನಾಯ ಪೀಠಗಳನ್ನು ಸ್ಥಾಪಿಸಿದರು. ನಾವೆಲ್ಲರೂ ಅದೃಷ್ಟವಂತರು. ಅಂತಹ ಆಮ್ನಾಯ ಪೀಠಗಳಲ್ಲಿ ಪ್ರಥಮವೂ ಶ್ರೇಷ್ಠವೂ ಆದ ಶೃಂಗೇರಿ ಶಾರದಾ ಪೀಠವನ್ನು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತುಂಗಾ ನದಿಯ ತೀರದಲ್ಲಿ ಸ್ಥಾಪಿಸಿದರು. ಅವರು ಅಷ್ಟೇ ಮಾಡಿದ್ದ ನಮ್ಮ ದೇಶಕ್ಕೊಂದು ಭೌಗೋಳಿಕವಾಗಿ ಒಂದು ಬಾರ್ಡರ್ನ ಹಾಕಿಕೊಟ್ರು ಅಂತಂದರೆ, ನಮ್ಮ ದೇಶದಲ್ಲಿ ಹಲವಾರು ಪದ್ಧತಿಗಳಿದೆ, ಹಲವಾರು ಸಂಪ್ರದಾಯಗಳಿದೆ. ಆ ಆ ಪ್ರಾಂತ್ಯದ ಜನರು ಒಂದೊಂದು ತರಹದ ಜೀವನ ಶೈಲಿಯನ್ನು ಇಟ್ಕೊಂಡಿದ್ದಾರೆ. ಅವರೆಲ್ಲರೂ ಒಮ್ಮತದಿಂದ ಐಕಮತ್ಯದಿಂದ ಇರಬೇಕು ಅಂದರೆ ಪ್ರತಿನಿತ್ಯ ಅವರಲ್ಲಿ ಬೆಸಿಗೆ ತರಬೇಕು ಅಂತ ಹೇಳಿ ರಾಮೇಶ್ವರದ ರಾಮನಾಥ ಸ್ವಾಮಿಗೆ ಸೌರಾಷ್ಟ್ರದ ಬ್ರಾಹ್ಮಣರನ್ನು ಕರೆದು ನೀವು ಇಲ್ಲಿ ಪೂಜೆ ಮಾಡಿ ಅಂತ ಹೇಳಿದ್ರು. ಸೌರಾಷ್ಟ್ರ ಎಲ್ಲಿದೆ? ರಾಮನಾಥ ಸ್ವಾಮಿ ಎಲ್ಲಿದ್ದಾರೆ? ನೇಪಾಳದಲ್ಲಿರೋ ಪಶುಪತಿನಾಥನಿಗೆ ನೇಪಾಳ ಎಲ್ಲಿದೆ? ಕರ್ನಾಟಕದ ಶೃಂಗೇರಿ ಪ್ರಾಂತ್ಯದಿಂದ ಹೋಗಬೇಕು, ಅವರು ಅಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ನೇಮಿಸಿದರು.
ಬದರಿ ಎಲ್ಲಿದೆ? ಇವತ್ತಿಗೂ ನಾವು ವರ್ಷದಲ್ಲಿ 6 ತಿಂಗಳು ಬದರಿಗೆ ಹೋಗಕ್ಕೆ ಸಾಧ್ಯವೇ ಇಲ್ಲ ಈ ಇವತ್ತಿನ ಸ್ಥಿತಿಯಲ್ಲೂ. ಅಂತಹ ಬದರಿಯಲ್ಲಿ ಪೂಜೆ ಮಾಡೋದಕ್ಕೆ ಕೇರಳದ ನಂಬೂದರಿಗೆ ಅಧಿಕಾರವನ್ನು ಕೊಟ್ಟು, ನೀನು ಅಲ್ಲೋಗಿ 6 ತಿಂಗಳಿದ್ದ ಪೂಜೆಯನ್ನು ಮಾಡಿಕೊಂಡು ಬಾ ಅಂತ ಹೇಳಿದ್ರು. ಹೀಗೆ ಎಲ್ಲರಲ್ಲೂ ಒಮ್ಮತ ತರಬೇಕು, ಎಲ್ಲರಲ್ಲೂ ದಿನನಿತ್ಯ ಜೀವನದಲ್ಲಿ ಒಂದು ಬೆಸುಗೆಯನ್ನು ತಂದು ಎಲ್ಲರೂ ಒಂದು ಎಂಬುವ ಭಾವನೆಯನ್ನು ಅವರನ್ನು ಸೃಷ್ಟಿಸಬೇಕು ಅಂದರೆ ಈ ತರಹದ ಕೆಲಸವನ್ನು ಮಾಡ್ತಾ ಇದ್ರೆ ಆಟೋಮ್ಯಾಟಿಕ್ ಆಗಿ ಬರುತ್ತೆ ಅನ್ನೋ ಒಂದು ದೊಡ್ಡ ಪಾಠವನ್ನು ಆ ಕಾಲದಲ್ಲಿ ನಮಗೆ ಕಲಿಸ್ಕೊಟ್ರು. ಅವರು ಹಾಕಿದಂಥ ಒಂದು ಇವತ್ತಿಗೂ ಯಾರ್ಯಾರು ನಂಬುತ್ತಾರೋ, ನಮ್ಮ ಧರ್ಮದಲ್ಲಿ ನಂಬಿಕೆ ಇಟ್ಟಂತಹ ಮನೆತನಗಳಲ್ಲಿ ಎಲ್ಲರಲ್ಲೂ, ಅವರು ಬೇರೆ ಜಾತಿ ಯಾವುದು ಬೇಕಾದ್ರೂ ಇರ್ಬೋದು, ಎಲ್ಲರೂ ಜೀವನದಲ್ಲಿ ಒಂದು ಸತಿನಾದ್ರು ನಾನು ಕಾಶಿ ಯಾತ್ರೆ ಮಾಡಬೇಕು ಅಂತ ಅವನ ಮನಸ್ಸಲ್ಲಿರುತ್ತೆ. ಆ ಕಾಶಿ ಯಾತ್ರೆ ಮಾಡಕ್ಕೆ ಮೊದಲು ರಾಮೇಶ್ವರಕ್ಕೆ ಹೋಗ್ತೀನಿ ಅಂತ ಅವನು ಹೋಗ್ತಾನೆ. ರಾಮೇಶ್ವರದಿಂದ ಕಾಶಿಗೆ ಹೋಗ್ತಾನೆ. ಕಾಶಿಯಲ್ಲಿ ಗಂಗೆಯಲ್ಲಿ ಒಂದು ಮುಳುಗು ಹಾಕಿ ವಿಶ್ವನಾಥನಿಗೆ ಅಭಿಷೇಕ ಮಾಡಿ, ಅದೇ ಗಂಗೆ ನೀರನ್ನು ಮತ್ತೆ ತೆಗೆದುಕೊಂಡು ಬಂದು ರಾಮನಾಥನಿಗೆ ಅಭಿಷೇಕ ಮಾಡಿದರೆ ತನ್ನ ಜೀವನದಲ್ಲಿ ಸಾರ್ಥಕ್ಯ ಸಿಕ್ತು ಅಂತ ಹೇಳಿ ಭಾವಿಸುವಂತಹ ಒಂದು ಮನಸ್ಥಿತಿಯನ್ನ ನಮಗೆ ತಂದುಕೊಟ್ಟಂತಹ ಮಹಾ ಮಹಿಮರು ಆದಿಶಂಕರಾಚಾರ್ಯರು. ತುಂಬ ಜನ, including many scientist, they say Adi Shankara is a very complex personality. ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಅಂತ. ಸೈದ್ಧಾಂತಿಕವಾಗಿ ನಾವು ಅವರದನ್ನು ಯೋಚಿಸಿದ್ರೆ ಅವ್ರು ಹೇಳೋದನ್ನು ತಕ್ಷಣ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟಗಳಿರ್ಬೋದು. ಆದರೆ ಜನಸಾಮಾನ್ಯನಿಗೆ ಬೇಕಾದಂತಹ ಎಷ್ಟು ಕೆಲಸಗಳನ್ನು ಅವರು ಮಾಡಿದ್ದಾರೆ. ನನ್ನಂತಹ ಸಾಮಾನ್ಯನಿಗೆ ನೀನು ದೇವರಲ್ಲಿ ನಂಬಿಕೆ ಇಡು, ದೇವರನ್ನು ಪೂಜೆ ಮಾಡು, ದೇವರಲ್ಲಿ ನಂಬಿಕೆ ಇಟ್ಟರೆ ನಿನಗೆಲ್ಲ ಸಿಕ್ಕತ್ತೆ ಅಂತ ಹೇಳಿ ಎಷ್ಟು ಸ್ತೋತ್ರಗಳನ್ನು ಅವರು ರಚಿಸಿ ನಮಗೆ ಕೊಟ್ಟಿದ್ದಾರೆ. ಅವರ ಸಿದ್ಧಾಂತ ಬಿಟ್ಬಿಡಿ, ದಿನನಿತ್ಯ ಸ್ತೋತ್ರ ಭಜಗೋವಿಂದಂ ಎಂಬುವ ಒಂದು 33 ಶ್ಲೋಕದ ಗ್ರಂಥವನ್ನು ಓದಿದರೆ ಪ್ರಾಯಶಃ ಈ ಪ್ರಪಂಚದಲ್ಲಿರುವ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕತ್ತೆ ಅದರಲ್ಲಿ. ಬೇರೆ ಎಲ್ಲೂ ಬೇಡ, ಅದೊಂದು ಓದಿದ್ರೆ ಸಾಕು, ನಿಮಗೆ ಏನೇನು ಪ್ರಶ್ನೆಗಳಿದೆಯೋ ಅಷ್ಟು ಸಿಕ್ಕತ್ತೆ. ಮತ್ತೆ ನಾನು ನಿತ್ಯ ಜೀವನದಲ್ಲಿ ಏನೇನು ದಿವಸ ಕಾಣ್ತಾ ಇದೀವೋ ಅದನ್ನೆಲ್ಲ ಅವರು ಅವತ್ತೇ ಹೇಳಿದ್ದಾರೆ. ಅಯ್ಯ ಮುಠಾಳ, ಹಣ ನಿನ್ನ ಜೊತೆಗೆ ಯಾವಾಗಲೂ ಇರಲ್ಲ, ಅದರಿಂದ ಹೋಗಬೇಡ. ಅಧಿಕಾರ ನಿನ್ನ ಜೊತೆಗಿರಲ್ಲ, ಅದರಿಂದ ಹೋಗಬೇಡ. ನಿನ್ನ ಹೆಂಡತಿ ಮಕ್ಕಳು ನಿನ್ನ ಜೊತೆಗೆ ಯಾವಾಗಲೂ ಇರಲ್ಲ, ಅವರನ್ನು ನಂಬ್ಕೊಂಡು ನಿನ್ನ ಜೀವನ ನಡೆಸಬೇಡ. ನಿನ್ನ ಬಂಧುಗಳು ನಿನ್ನ ಜೊತೆಗಿರಲ್ಲ, ಅವರನ್ನು ನಡೆಸಿ ನಿನ್ನ ಜೀವನ ನಡೆಸಬೇಡ. ನಿನ್ನ ಬ್ರಹ್ಮಜ್ಞಾನವನ್ನು ಅರ್ಥಕೊಳ್ಳೋದಕ್ಕೆ ಏನು ಬೇಕೋ ಅದನ್ನು ಮಾಡೋ, ಇದಕ್ಕೆಲ್ಲ ಯಾಕೆ ನೀನು ತಲೆ ಕೆಡಿಸ್ಕೊಳ್ತಾ ಇದೀಯಾ ಅಂತ ಹೇಳಿದ್ರು. ಇವತ್ತಿಗೂ ಅದು ಸತ್ಯ ತಾನೆ. ಇವತ್ತು ಯಾರು ಇಲ್ಲ ಇದೆಲ್ಲ ಸುಳ್ಳು, ಇಲ್ಲ ದುಡ್ಡಿಂದ ಹೋದ್ರೆ ನಮಗೆಲ್ಲ ಸಿಕ್ಕತ್ತೆ ಅಂತ ಹೇಳೋರು ಇದ್ದಾರಾ? ಅಥವಾ ಅಧಿಕಾರ ಸಿಕ್ಕಿದ್ರೆ ಏನು ಬೇಕಾದ್ರೂ ಸಿಕ್ಕತ್ತೆ ಅಂತ ಹೇಳೋರು ಇದ್ದಾರಾ? Impossible. This is the basic truth that Adi Shankara tried to teach us and show us a way of life. ಇವತ್ತು ನಮ್ಮ ದೇಶ ಭಾರತವಾಗಿ ಅಖಂಡ ಹೊರಟೋಯ್ತು, ಅದೇನಾಗುತ್ತೆ ಗೊತ್ತಿಲ್ಲ, ದೇವರದೇ. ಇನ್ನೂ ಭಾರತವಾಗಿಯೇ ಉಳಿದಿದೆ ಅಂತಂದರೆ ಅದಕ್ಕೆ ಮೊದಲು ನಾವೆಲ್ಲರೂ ಇಲ್ಲಿಯ ಭಾರತ ಜನಾಂಗದವರು ನಮಸ್ಕಾರ ಮಾಡಬೇಕಾದ್ದು ಆದಿಶಂಕರರಿಗೆ. ಹಾಗೆಯೇ ನಮ್ಮ ಧರ್ಮ ಇವತ್ತಿಗೂ ಉಳಿದಿದೆ, ನಾವು ಅದನ್ನು ಆಚರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಮೊದಲು ನಾವು ನಮನ ಮಾಡಬೇಕಾದ್ದು ಆದಿಶಂಕರರಿಗೆ. ಆಮೇಲೆ ಬೇಕಾದಷ್ಟು ಸಿದ್ಧಾಂತಗಳು ಬಂದಿದ್ದಾವೆ. ಆ ಸಿದ್ಧಾಂತಗಳ ಕೊಟ್ಟಂತಹ ಎಲ್ಲ ಮಹಾಮಹಿಮ ಗುರುಗಳನ್ನು ಆದಿಶಂಕರರು ಯಾವ ದಾರಿಯನ್ನು ಹಾಕಿಕೊಟ್ರೋ ಆ ದಾರಿಯಲ್ಲಿ ಹೋಗಿ ಅವರು ಬೇರೆ ಬೇರೆ ಸಬ್ ಡಿವಿಷನ್ಸ್ ನಮಗೆ ನೋಡಿಸಿದ್ದಾರೆ ಹೊರತು ದಾರಿ ಹಾಕಿದವರು ಆದಿಶಂಕರರು. The man who laid the path for our thought process is Adi Shankara. Then so many very highly reputed, respectable Gurujis have come in our Dharma to propagate our Dharma. There is no doubt about it. But each one has followed his own way. But the main path was laid by Adi Shankara. ಇಂತಹ ಜನಸಾಮಾನ್ಯರು ಅರ್ಥಕೊಳ್ಬೇಕು, ಅವರಿಗೆ ಏನು ಒಂದು ದೊಡ್ಡ ಕೊಡುಗೆಯನ್ನು ಆದಿಶಂಕರರು ಜನಸಾಮಾನ್ಯರಿಗೆ ಕೊಟ್ಟಿದ್ದಾನೆ, ಅದಕ್ಕೆ ಆ ಜನಸಾಮಾನ್ಯ ವರ್ಷಕ್ಕೊಮ್ಮೆಯಾದರೂ ತನ್ನ ಕೃತಜ್ಞತೆಯನ್ನು ಗುರುವಿಗೆ ತೋರಿಸಬೇಕು. ಅಂತಹ ಒಂದು ಪರಿಕಲ್ಪನೆ ನಮ್ಮಲ್ಲಿ ಸದಾಕಾಲ ಇರಬೇಕು ಅಂತ ಹೇಳಿ ಈಗ ಒಂದು 150 ವರ್ಷಗಳ ಹಿಂದೆ ನಮ್ಮ ಶೃಂಗೇರಿ ಜಗದ್ಗುರು ಮಹಾಸಂಸ್ಥಾನದ 33ನೆಯ ಪೀಠಾಧಿಪತಿಗಳಾಗಿದ್ದ ಪ್ರಾತಸ್ಮರಣೀಯ ಜಗದ್ಗುರು ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಶಂಕರ ಜಯಂತಿಯನ್ನು 5 ದಿವಸಗಳ ಕಾಲ ಎಲ್ಲರೂ ಎಲ್ಲ ಕಡೆಯೂ ಆಚರಿಸಬೇಕು ಅಂತ ಹೇಳಿ ಒಂದು ಆದೇಶವನ್ನು ಶಿಷ್ಯರಿಗೆ ಕೊಟ್ಟರು. ಅಂದಿನಿಂದ ಇಂದಿನವರೆಗೂ ಈ ಶಂಕರ ಜಯಂತಿ ಆಚರಣೆ ಎಲ್ಲ ಕಡೆ ನಡ್ಕೊಂಡು ಬರ್ತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ಸುಮಾರು 2003, 2004ರಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಈ ಶಂಕರ ಜಯಂತಿ ದಿವಸವನ್ನು ಫಿಲಾಸಫರ್ಸ್ ಡೇ ಅಂತ ಹೇಳಿ ಘೋಷಣೆ ಮಾಡಿ ಎಲ್ಲ ಕಡೆಗಳಲ್ಲೂ ಈ ಶಂಕರ ಜಯಂತಿನ ಆಚರಿಸಬೇಕು ಅಂತ ಹೇಳಿ ಒಂದು ಘೋಷಣೆಯನ್ನು ಮಾಡಿ, ಆರ್ಡರ್ನ ಮಾಡಿ ಇವಾಗ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈಗ ನಿಮಗೆ ಆಶ್ಚರ್ಯವಾಗ್ಬೋದು, ಇದೇ ದಿವಸ ಇಷ್ಟು ಹೊತ್ತಿಗೆ ಅಮೇರಿಕದ ನ್ಯೂಯಾರ್ಕ್ನಲ್ಲಿ ಸುಮಾರು 500 ಜನ ನಮ್ಮ ಧರ್ಮದ ಅನುಯಾಯಿಗಳು ಈ ಶಂಕರ ಜಯಂತಿಯನ್ನು ಆಚರಿಸಿರ್ತಾರೆ. ಅವ್ರಿಗೆ ಇವಾಗ ಸುಮಾರು 10 ಗಂಟೆ ಈಗ ಆಚರಿಸ್ತಾ ಇರ್ತಾರೆ. ಅದೇ ಥರ ನೀವು ಕೆನಡಾಗೆ ಹೋದರೆ ಟೊರಾಂಟಲ್ಲಿ ಈಗ ಆಚರಿಸ್ತಾ ಇರ್ತಾರೆ, ಲಂಡನ್ಗೆ ಹೋದರೆ ಲಂಡನ್ನಲ್ಲಿ ಆಚರಿಸ್ತಾ ಇರ್ತಾರೆ ಈ ದಿವಸ.
ಇಂತಹ ಒಂದು ದೊಡ್ಡ ಪ್ರಭಾವವುಳ್ಳಂತಹ ಗುರು ಆದಿಶಂಕರರಿಗೆ ನಾವು ಶಿಷ್ಯರು ಏನನ್ನ ಮಾಡಿದರೆ ಸಾಕು ಎಂಬ ಪ್ರಶ್ನೆಗೆ ಉತ್ತರವೇ ಇಲ್ಲ. ನಾವು ಏನು ಮಾಡಿದ್ರೂ ಅದು ಸಾಲದು ಎಂಬ ಉತ್ತರವೇ ನಮಗೆ ಸಿಕ್ಕತ್ತೆ. ಯಾಕೆಂದರೆ ಅವರು ನಮಗೆ ಕೊಟ್ಟಂತಹ ಕೊಡುಗೆ ಅಷ್ಟು ದೊಡ್ಡದು. ಎಷ್ಟೋ ಜನ ಇಲ್ಲ ಆದಿಶಂಕರರು ಬೇರೆ ಶಿವನ ಬಗ್ಗೆ ಕೃತಿಯನ್ನು ರಚಿಸಿದ್ದಾರೆ ಅಂತ ಹೇಳ್ತಿರ್ತಾರೆ, ಅವರು ಗೊತ್ತಿಲ್ಲದೆ ಇರೋರು. ಆದಿಶಂಕರರು ಕೃಷ್ಣನ ಬಗ್ಗೆ ರಚಿಸಿರುವಂತಹ ಕೃತಿ ಪ್ರಾಯಶಃ ಎಷ್ಟು ಪಾಪ್ಯುಲರ್ ಆಗಿದೆಯೋ ಶಿವನ ಬಗ್ಗೆ ರಚಿಸಿದ ಕೃತಿಯು ಅಷ್ಟು ಪಾಪ್ಯುಲರ್ ಆಗಿಲ್ಲ. ಆದಿಶಂಕರರು ರಾಮನ ಬಗ್ಗೆ ರಚಿಸಿರುವ ಕೃತಿ ಎಷ್ಟು ಪಾಪ್ಯುಲರ್ ಆಗಿದೆಯೋ, ಎಷ್ಟು ಜನರು ಅದನ್ನು ದಿನಾ ನಾವು ಅದನ್ನು ಬಾಯಲ್ಲಿ ಒಂದು ಸತಿ ಹೇಳಿದ್ರೆ ಸಾಕು ನಮಗೆ ಪುಣ್ಯ ಸಿಕ್ಕತ್ತೆ ಅಂತ ಹೇಳಿ ನಂಬಿ ಜೀವನ ನಡೆಸುವಂತಹ ಇವತ್ತು ಇದ್ದಾರೋ ಅಷ್ಟು ಪಾಪ್ಯುಲರ್ ಬೇರೆದಾಗಿಲ್ಲ. ಹಾಗೆ ಪ್ರತಿಯೊಂದು ದೇವರುಗಳ ಮೇಲೂ ಆಂಜನೇಯ, ಹೀಗೆ ಪ್ರತಿಯೊಂದರ ಮೇಲೂ ಆದಿಶಂಕರರು ಒಂದು ಕೃತಿಯನ್ನು ರಚಿಸಿ ನಮಗೆ ದೇವರ ಮೇಲೆ ನಂಬಿಕೆ ಬರುವಂತಹ ಒಂದು ಸನ್ನಿವೇಶನ ಒದಗಿಸಿಕೊಟ್ರು. ಬರೀ ದೇವರನ್ನು ನಂಬಿ ನಿನ್ನ ಜೀವನ ನಡೆಸಿದ್ರೆ ಸಾಲದು ಮುಟ್ಟಾಳ, ನೀನು ನೀನು ಏನು ಅಂತ ನಾವು ಅರ್ಚ್ಕೊಳ್ಬೇಕು ಅಂತ ಹೇಳಿ ಬೇಕಾದಷ್ಟು ಚಿಕ್ಕ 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 ಶ್ಲೋಕಗಳಲ್ಲಿ ನಮಗೆ ದಿನ ಸಾಮಾನ್ಯದ ಒಂದು ಜೀವನ ಪದ್ಧತಿಯಲ್ಲಿ ಏನೇನನ್ನು ನಾವು ಅರ್ಥಕೊಂಡು ಅದರಂತೆ ಜೀವನ ನಡೆಸಬೇಕು ಎಂಬುದನ್ನು ತೋರಿಸ್ಕೊಟ್ರು. ಏಕಶ್ಲೋಕಿ, ಒಂದೇ ಒಂದು ಶ್ಲೋಕ, ಅದರಲ್ಲಿ ಒಂದು ಸಿದ್ಧಾಂತವನ್ನು ನಮಗೆ ಹೇಳ್ತಾರೆ. ಎಲ್ಲದಕ್ಕಿಂತ ದೊಡ್ಡದಾಗಿದ್ದು ಅದು ಕೊನೆಯದು, ನನಗೆ 5 ನಿಮಿಷ ಕೊಟ್ಟಿದ್ದಾರೆ ಅಷ್ಟೇ, so I don't want to speak more. ಅವರು ಪ್ರಶ್ನೋತ್ತರ ಮಾಲಿಕ ಅಂತ ಒಂದು ಶ್ಲೋಕದಲ್ಲಿ, ಒಂದು ಶ್ಲೋಕ ರೂಪದಲ್ಲಿ ಒಂದು ಗ್ರಂಥೆಯನ್ನು ರಚಿಸಿದ್ದಾರೆ. ಅದರಲ್ಲಿ ಅವರೊಂದು ಪ್ರಶ್ನೆಯನ್ನು ಕೇಳ್ತಾರೆ, ಮೂಕ ಯಾರು? ಏನು ಇದು ದೊಡ್ಡ ಗುರುಗಳಾದವರು ನಮ್ಮನ್ನು ಕೇಳೋ ಪ್ರಶ್ನೆ ಏನಿದೆ, ಮೂಕ ಯಾರು? ಎಲ್ಲರಿಗೂ ಚಿಕ್ಕ ಮಗು ಕೂಡ ಗೊತ್ತು, ಯಾರು ಮಾತಾಡಲ್ಲ ಅವನೇ ಮೂಗ. ಅದಕ್ಕೆ ಶಂಕರರು ಉತ್ತರ ಕೊಡ್ತಾರೆ, ಅವನೂ ಮೂಗ ಹೌದು, ಆದರೆ ವಿಷಯ ಗೊತ್ತಿದ್ದು, ಸತ್ಯ ಗೊತ್ತಿದ್ದು, ಅದನ್ನು ಹೇಳಬೇಕಾದಂತಹ ಪ್ರಮೇಯ ಬಂದಾಗ ಹೇಳದೆ ಕೂತಿರ್ತಾನಲ್ಲ ಅವನು ದೊಡ್ಡ ಮೂಗ ಇವನಿಗಿಂತ. ಅವನಿಗೆ ಸತ್ಯ ಗೊತ್ತು. ಇವತ್ತು ನಾವು ಕಾಣ್ತಾ ಇದ್ದೀವಿ, ಸತ್ಯ ಗೊತ್ತಿರುತ್ತೆ, ತಾನು ಏನು ನೋಡ್ತಾ ಇದ್ದೇನೋ ಅದು ಸರಿಯಲ್ಲ ಅಂತ ಗೊತ್ತಿರುತ್ತೆ, ಎದ್ದು ನಿಂತ್ಕೊಂಡು ಅದು ತಪ್ಪು ಕಣೋ ಮಾಡಬೇಡ ಅಂತ ಹೇಳೋ ಧೈರ್ಯ ನಮಗಿಲ್ಲ. ಹಾಗಾದ್ರೆ ನಾವೆಲ್ಲ ಮೂಗರೆ.
ಹಾಗೆ ಬೇಕಾದಷ್ಟು ಈ ಥರದ್ದು ಬೇಕಾದಷ್ಟಿದೆ ಅದರೊಳಗೆ ಹೇಳೋದು. ಇಂತಹ ಒಂದು ದೊಡ್ಡ ಜೀವನ ಶೈಲಿಯನ್ನು ನಮಗೆ ತೋರಿಸಿಕೊಟ್ಟಂತಹ ಮಹಾನ್ ಗುರು ಆದಿಶಂಕರರು. ಅವರ ಸಿದ್ಧಾಂತ ಯಾವ ಕಾಲಕ್ಕೂ ಎಷ್ಟೇ ಸೈನ್ಸ್ ಬೆಳೀಲಿ, ಎಷ್ಟೇ ಏನನ್ನು ಕಂಡುಹಿಡೀಲಿ, ಕೊನೆಗೆ the scientist is only going to say, in atom I see so many things, in proton I may see so many things, but ultimately whatever little, little, little item that you are going to identify, that is going to be the same in each and every one of us, wherever we go, whatever we do. That is all that Shankara has told us. He has said, ಪ್ರತಿಯೊಬ್ಬರಲ್ಲೂ ಒಂದೇ ಜೀವ ಇರೋದು. ನಾವು ಇವತ್ತು ಎಲ್ಲದಕ್ಕೂ ಜಗಳ ಆಡ್ತಾ ಇದ್ದೀವಿ. ನಾವು ಆದಿಶಂಕರ್ ಹೇಳಿದ್ದನ್ನು 5 ನಿಮಿಷ ದಿವಸ ಪ್ರಾಕ್ಟೀಸ್ ಮಾಡ್ಕೊಂಡು ಮನಸ್ಸಿಗೆ ತಗೊಂಡ್ರೆ, ಯಾಕೆ ನಿನ್ನ ಮೇಲೆ ನನ್ನ ಮೇಲೆ ಏನಕ್ಕೆ ಜಗಳ? ನೀನು ನಾನು ಒಂದೇ ಅಂತ ನಾವಿಬ್ಬರು ಭಾವಿಸಿದ ಮೇಲೆ ಜಗಳ ಎಲ್ಲಿಂದ ಬಂತು? ಜಗಳ ಬರಕ್ಕೆ ಸಾಧ್ಯವೇ ಇಲ್ಲ. ಇದನ್ನು ಆದಿಶಂಕರ್ ಹೇಳಿ, ಇದನ್ನು ಯಾರು ಯಾರಿಗೂ ಹೇಳೋದಿಲ್ಲ. ಇನ್ಯಾವುದೋ ಬೇಡದೇ ಇರೋದನ್ನ ಇಟ್ಕೊಂಡು ನಮ್ಮ ಗುರುಗಳ ಮೇಲೆ ಏನೇನೋ ಪ್ರತಿಪಾದನೆ ಮಾಡ್ತಾರೆ ಹೊರತು, ಈ ಒಂದು ಚಿಕ್ಕ ಅಂಶವನ್ನು ಎಲ್ಲರಿಗೂ ಹೇಳ್ಕೊಂಡು ಬನ್ನಿ, ನನ್ನಲ್ಲಿ ನಿನ್ನಲ್ಲಿ ಯಾವ ಭೇದವೂ ಇಲ್ಲ ಕಣೋ, ನಾನು ನೀನು ಒಂದೇ ಅಂತ ಹೇಳ್ಕೊಂಡು ಬಾ, ಎಲ್ಲರೂ ಅದೇ ಹೇಳ್ಕೊಂಡು ಬನ್ನಿ, ನಮ್ಮ ಪ್ರಪಂಚನೇ ಚೇಂಜ್ ಆಗ್ಬಿಡುತ್ತೆ. ಅವ್ರು ಬರೀ ಹೇಳಿದ್ರ ಹೇಳಲಿಲ್ಲ, ಮಾಡಿ ನೋಡಿಸಿದ್ರು. ಕಾಶಿಯಲ್ಲಿ ಅಂತಹ ಪರಿಸ್ಥಿತಿ ಬಂದಿದ್ದು ಅವರ ಜೀವನದಲ್ಲಿ ನೀವೆಲ್ಲರೂ ಆ ಘಟನೆಯನ್ನು ನೀವು ಓದಿರ್ತೀರಿ, ಗೊತ್ತಿರುತ್ತೆ, ಅದನ್ನು ನಾನು ತಿರ್ಗಾ ಹೇಳಬೇಕು ಅಂತ ಏನಿಲ್ಲ. ಈ ಕೆಲಸವನ್ನು ಸದಾಕಾಲ ಎಲ್ಲ ಜನರಿಗೂ ಇದರ ಅರಿವು ಇರಬೇಕು, ಇದರಂತೆ ಧರ್ಮ ಪಾಲನೆ ಆಗಬೇಕು, ಇದರಂತೆ ನಮ್ಮ ಧರ್ಮ ಬೆಳಿಬೇಕು, ಸೂರ್ಯ ಚಂದ್ರ ಇರೋ ತನಕ ಈ ಸನಾತನ ಧರ್ಮ ರಾರಾಜಿಸಬೇಕು ಅಂತ ಹೇಳಿ ಅವರು ಈ ಆಮ್ನಾಯ ಪೀಠಗಳನ್ನು ಸ್ಥಾಪಿಸಿದರು. ನಮ್ಮ ಭಾಗ್ಯ, ಅಂತಹ ಆಮ್ನಾಯ ಪೀಠಗಳಲ್ಲಿ ಮಹಾ ಮಹಾ ಮೇಧಾವಿಗಳು, ಜ್ಞಾನಿಗಳು ರಾರಾಜಿಸಿ ನಮಗೆ ಧರ್ಮದ ಬಗ್ಗೆ ಅರಿವನ್ನು ಮೂಡಿಸಿ ಧರ್ಮದ ದಾರಿಯಲ್ಲಿ ನಡೆಯುವಂತೆ ಮಾಡ್ಕೊಂಡು ಬಂದಿದ್ದಾರೆ. ಅದರಂತೆಯೇ ಇವತ್ತಿಗೆ ನಮ್ಮೆಲ್ಲರಿಗೂ ಪ್ರಾತಸ್ಮರಣೀಯರು, ನಡೆದಾಡುವ ಶಾರದೆ ಅಂತ ಹೇಳಿ ನಾವು ಯಾರನ್ನ ಪೂಜಿಸ್ತೀವಿಯೋ ಜಗದ್ಗುರು ಭಾರತೀ ತೀರ್ಥ ಮಹಾಸನ್ನಿಧಾನಗಳವರು. ಇಲ್ಲಿ 36ನೇ ಪೀಠಾಧಿಪತಿಗಳಾಗಿ ಇವತ್ತು ರಾರಾಜಿಸ್ತಾ ಇದ್ದಾರೆ. ಅವರು ಆದಿಶಂಕರ ಪರಂಪರೆಯಲ್ಲಿ ಬಂದು ಆದಿಶಂಕರರು ಏನನ್ನ ಮಾಡಬೇಕು ಅಂತ ಹೇಳಿ ಅವರಿಗೆ ಬೋಧಿಸಿದರೋ ಅದರಂತೆ ಜೀವನವನ್ನು ಮಾಡಿಕೊಂಡು ಇವತ್ತಿಗೂ ನಮಗೆ ದಾರಿ ದೀಪವಾಗಿ ಧರ್ಮದ ಬಗ್ಗೆ ಎಲ್ಲವನ್ನೂ ಹೇಳಿ ಧರ್ಮ ದಾರಿ ಗುರುಗಳಿದ್ದಾಗಲೇ ಶಿಷ್ಯರನ್ನು ತೆಗೆದುಕೊಂಡು ಅವರನ್ನು ನಮಗೆ ಪರಿಚಯ ಮಾಡಿಕೊಟ್ಟು ಅವರನ್ನು ಬೆಳೆಸುವುದು ಒಂದು ಸಂಪ್ರದಾಯ. ಅದರಂತೆ ಆ ಸಂಪ್ರದಾಯದಂತೆ ಅವರ ಶಿಷ್ಯರಾಗಿ 37ನೆಯ ಪೀಠಾಧಿಪತಿಗಳಾಗಿ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವನ್ನು ನಿಯುಕ್ತಿ ಮಾಡಿದ್ದಾರೆ. ಆದಿಶಂಕರರ ಬಗ್ಗೆ ಕೊನೆಯ ಒಂದೇ ಒಂದು ಜನಸಾಮಾನ್ಯರಿಗೆ ಅವರ ಮೆದುಳು ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಿತ್ತು, ಎಷ್ಟು ಮುಂದೆ ಯೋಚಿಸ್ತಿತ್ತು ಅನ್ನೋದಕ್ಕೆ ಒಂದೇ ಒಂದು ಎಕ್ಸಾಂಪಲ್ನ ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಈಗೆಲ್ಲ ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಕ್ರಮದಲ್ಲಿ.